ಕುಮಟಾ ತಾಲೂಕಿನ ಕೋನಳ್ಳಿಯಲ್ಲಿ ನಾಮಧಾರಿ ಸಮಾಜದ ಕುಲಗುರುಗಳಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸದ ಏಳನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಚಂದಾವರ ಕಡ್ಲೆಕೂಟದಿಂದ ಗುರುಸೇವಾ ಕಾರ್ಯಕ್ರಮ ನಡೆಯಿತು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ನಲವತ್ತೆರಡು ದಿನಗಳ ಶ್ರೀಗಳ ಚಾತುರ್ಮಾಸ್ಯ ವ್ರತಾಚರಣೆಯ ಏಳನೇ ದಿನವಾದ ಬುಧವಾರ ಹೊನ್ನಾವರ ತಾಲೂಕಿನ ಚಂದಾವರ ಕಡ್ಲೆ ಗ್ರಾಮಗಳ ಕೂಟದಿಂದ ಗುರುಸೇವಾ ಕಾರ್ಯಕ್ರಮ ನಡೆಯಿತು. ಹೊರೆಗಾಣಿಕೆಯನ್ನ ಹೊತ್ತು ತಂದ ಸದ್ಭಕ್ತರು ಶ್ರೀಗಳ ಪಾದಕ್ಕೆ ಸಮರ್ಪಿಸಿ ವಿವಿಧ ಸೇವಾ ಕಾರ್ಯಗಳಿಗೆ ನಿಯೋಜನೆಗೊಂಡು ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಗುರುಸೇವಾ ಕಾರ್ಯದಲ್ಲಿ ನಿರತರಾಗಿ ಧನ್ಯತೆ ಪಡೆದರು. ಚಂದಾವರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ಚಂದ್ರಕಾಂತ್ ಶಿವಪ್ಪ ನಾಯ್ಕ್ ದಂಪತಿ, ಸೀತಾರಾಮ್ ಈಶ್ವರ ನಾಯ್ಕ್, ಗಣಪತಿ ನಾಗಪ್ಪ ನಾಯ್ಕ್, ಶಿವಾನಂದ ಗಣಪತಿ ನಾಯ್ಕ್ ತಂಡ ಗುರುಗಳ ಪಾದಪೂಜೆಗೈದು ಶ್ರೀಗಳಿಂದ ಫಲಮಂತ್ರಾಕ್ಷತೆ ಪಡೆದರು. ಅಲ್ಲದೆ ಹೊದಕೆ ಶಿರೂರು ಒಂದು, ಹೊದಕೆ ಶಿರೂರು ಎರಡು, ಹೊದಕೆ ಕಡ್ನೀರು ಮತ್ತು ಗ್ರಾಮ ಪಂಚಾಯತ್ ಕಡ್ಲೆ ಹಾಗೂ ನೀಲ್ಕೋಡು ಗ್ರಾಮದ ಸಮಸ್ತ ನಾಗರಿಕರು ಗುರುಪಾದುಕಾ ಪೂಜೆ ಸಲ್ಲಿಸಿ ಕೃತಾರ್ಥರಾದರು. ಭೈರವೇಶ್ವರ ಭಜನಾ ತಂಡ ಹೊದಕೆ ಶಿರೂರು ಮತ್ತು ಕಡ್ನೀರು ತಂಡದಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಂಗಳೂರು ಶಾಸಕರಾದ ಡಾಕ್ಟರ್ ಭರತ ಶೆಟ್ಟಿ ಮತ್ತು ಬಿಜೆಪಿ ರಾಜ್ಯ ವಕ್ತಾರರು ಮತ್ತು ಸಂವಿಧಾನ ತಿದ್ದುಪಡಿ ಹೋರಾಟದ ಪ್ರಮುಖ ರೂವಾರಿಗಳಾದ ವಾಗ್ಮಿ ವಿಕಾಸ ಪುತ್ತೂರು ಅವರು ಶ್ರೀಗಳಿಗೆ ಪಾದಪೂಜೆ ಸಲ್ಲಿಸಿ ಗುರುಗಳಿಂದ ಫಲಮಂತ್ರಾಕ್ಷತೆ ಆಶೀರ್ವಾದ ಪಡೆದರು.
ಚಾತುರ್ಮಾಸ್ಯದ ವಿಷಯ ನಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಭಗವಂತ ವಿಷ್ಣು ನಿದ್ರೆ ಮಾಡ್ತಿರುವಂತ ಸಮಯದಲ್ಲಿ ನಾವೆಲ್ಲರೂ ಸಹ ಮುಖ್ಯವಾಗಿ ಜೀವನವನ್ನೇ ಸಮಾಜಕ್ಕಾಗಿ ಮುಡಿಪಾದಂತ ಸ್ವಾಮೀಜಿಗಳಿರ್ಬೋದು, ನಾವು ಭಕ್ತಾದಿಗಳು ಸೇರ್ಬೋದು, ನಾವೆಲ್ಲರೂ ಸಹ ಆಧ್ಯಾತ್ಮಿಕ ಚಿಂತನೆಗಳಿಗೆ ಮನಸ್ಸನ್ನ ಓಡಿಸ್ಬೇಕು. ಈ ಸಮಯದಲ್ಲಿ ಯಾವುದೇ ನಮ್ಮ ಮನೆಗಳಲ್ಲಿ ಮದುವೆ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿಕೊಳ್ಳುವಂತ ಪರಿಪಾಠ ಇಲ್ಲ. ಯಾಕಂತ ಹೇಳಿದ್ರೆ ಈ ಸಮಯದಲ್ಲಿ ನಾವೆಲ್ಲರೂ ಸಹ ಮಿತವಾದ ಆಹಾರವನ್ನ ಸ್ವೀಕರಿಸ್ತಾ ಆಧ್ಯಾತ್ಮಿಕದ ಬಗ್ಗೆ, ದೇವರ ಬಗ್ಗೆ ಚಿಂತನೆಯನ್ನ ಮಾಡ್ತಾ.
ಗೋವಿಂದ ಪುರುಸಯ್ಯ ನಾಯ್ಕ್, ರಾಮಕ್ಷತ್ರಿಯ ಸಂಘ ಬೆಂಗಳೂರು, ಹೊದ್ಕೆಯ ರಾಮಕ್ಷತ್ರಿಯ ಸಮಾಜ ಪ್ರಮುಖರಾದ ಜಯರತ್ನಾಕರ ಐಗಳ್, ನಗರಸಭೆ ನಿವೃತ್ತ ಆಯುಕ್ತರಾದ ಆರ್ಪಿ ನಾಯ್ಕ್ ಅವರು ಶ್ರೀಗಳಿಂದ ಫಲಮಂತ್ರಾಕ್ಷತೆ ಪಡೆದರು. ಅದರಂತೆ ಜಿಲ್ಲಾ ಗ್ರಾಮ ಒಕ್ಕಲಿಗರ ಯುವ ಬಳಗವು ಗುರುಗಳಿಗೆ ಫಲಪುಷ್ಪ ಸಮರ್ಪಿಸಿ ಸೇವೆಗೈದರು. ಯುವ ಬಳಗದ ಎಲ್ಲರಿಗೂ ಪ್ರೀತಿ ವಾತ್ಸಲ್ಯದಿಂದ ಫಲಮಂತ್ರಾಕ್ಷತೆ ನೀಡಿ ಆಶೀರ್ವದಿಸಿದರು. ಬಳಿಕ ಆಶೀರ್ವಚನ ನೀಡಿದ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳಲ್ಲಿ ಹುಟ್ಟಿದ ಬಳಿಕ ಮನುಷ್ಯ ಜನ್ಮ ಪ್ರಾಪ್ತವಾಗುತ್ತದೆ. ಈ ಜನ್ಮದಲ್ಲಿ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡರೆ ಜೀವನ್ಮರಣ ಚಕ್ರದಿಂದ ಮುಕ್ತರಾಗಿ ಭಗವಂತನ ಸಾನ್ನಿಧ್ಯ ಪ್ರಾಪ್ತವಾಗುತ್ತದೆ. ಬದುಕಿನಲ್ಲಿ ಹೇಗೆ ಕಷ್ಟ ಕಾರ್ಪಣ್ಯಗಳು ಎದುರಾದಾಗ ಧೈರ್ಯದಿಂದ ಅವುಗಳನ್ನೆಲ್ಲ ಎದುರಿಸಿ ಸಾರ್ಥಕತೆ ಪಡೆಯುತ್ತೇವೆಯೋ ಹಾಗೆ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳುವಾಗ ನಮ್ಮ ಶರೀರವನ್ನು ಅದಕ್ಕೆ ಸಿದ್ಧ ಮಾಡಿಕೊಳ್ಳಬೇಕಾಗುತ್ತದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗುವಾಗಲೂ ಅನೇಕ ಅಡ್ಡಿ ಆತಂಕಗಳು ಎದುರಾಗುತ್ತದೆ. ಅದನ್ನು ಸಮರ್ಥವಾಗಿ ಎದುರಿಸಿದಾಗ ಮಾತ್ರ ನಮ್ಮ ಮನಸ್ಸು ದೇವರಲ್ಲಿ ಕೇಂದ್ರೀಕೃತಗೊಳ್ಳಲು ಸಾಧ್ಯ. ಸತ್ಸಂಗ ಭಜನೆಗಳು ನಮ್ಮ ಮನಸ್ಸನ್ನು ಶಾಂತವಾಗಿರುತ್ತದೆ.
ಭಗವಂತ ನಮ್ಮ ಸುತ್ತಲೂ ಇರುತ್ತಾನೆ, ಆದರೆ ನಮ್ಮ ಬರಿಗಣ್ಣಿಗೆ ಅವನ ದರ್ಶನವಾಗಲ್ಲ. ನಾವು ಮಾಯೆಗೆ ಒಳಗಾಗಿರುತ್ತೇವೆ. ಸ್ವಾಭಿಮಾನ ಸಾತ್ವಿಕತೆಯಿಂದ ಬದುಕಿದಾಗ ಜಾಗೃತಗೊಳ್ಳುವ ಪ್ರಬಲ ಇಚ್ಛಾಶಕ್ತಿಯಿಂದ ನಮ್ಮ ಆತ್ಮವನ್ನ ಸಾಕ್ಷಾತ್ಕರಿಸಿಕೊಳ್ಳಬಹುದು. ಆ ಮೂಲಕ ದೇವರನ್ನು ಕಾಣಬಹುದು. ಅದಕ್ಕೆ ಪೂರಕವಾಗಲೆಂದೇ ಚಾತುರ್ಮಾಸ್ಯ ವ್ರತಾಚರಣೆಯನ್ನು ನಾವು ನಡೆಸುತ್ತಿದ್ದೇವೆ. ಸದ್ಭಕ್ತರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಭಗವಂತನಲ್ಲಿ ನಮ್ಮ ಮನಸ್ಸನ್ನು ಅರ್ಪಿಸಿಕೊಳ್ಳುವಂತೆ ಶ್ರೀಗಳು ಕರೆ ನೀಡಿದರು.
ಮನುಷ್ಯನ ಬ್ರೈನ್ನಲ್ಲಿ ತುಂಬಾ ನೀವು ಗಲಾಟೆ ಮಾಡಿದಾಗ ಅಥವಾ ಏನಾದರೂ ತುಂಬಾ ಡಿಸ್ಟರ್ಬೆನ್ಸ್ ಇದ್ದಾಗ ಹೈ ಟೈಡ್ನಲ್ಲಿ ಇರ್ತದೆ ಮನುಷ್ಯನ ಹಬ್ಬ ಬ್ರೈನ್. ಆಗ ನಿಮ್ಮ ರೋಮ ನೆಟ್ಟಗಾಗ್ತದೆ, ಬೆವರ್ತದೆ, ಕಣ್ಣು ಕೆಂಪಾಗ್ತದೆ. ಆಗ ಇದು ಅಲ್ಪ ಸ್ಟೇಜಿನಲ್ಲಿ ಇದೆ ಅಂತ ಹೇಳ್ತದೆ. ಆಮೇಲೆ ಸುಮ್ಮನೆ ಸ್ವಲ್ಪ ಕೂತಿ ಸ್ವಲ್ಪ ಏನಾದರೂ ನಾಮ ಜಪ ಮಾಡಿ, ಅಲ್ಪದಿಂದ ಬೀಟಕ್ಕೆ ಹೋಯಿತು, ಸ್ವಲ್ಪ ಡೌನ್ ಆಯಿತು ಆ ಸ್ಟೇಜ್, ಅದರ ಹಬ್ಬದ ಫ್ರೀಕ್ವೆನ್ಸೀಸ್. ಬೀಟಾದಿಂದ ತೀಟಕ್ಕೆ ಹೋಯ್ತು, ಇನ್ನೊಂದು ಹನ್ನೆರಡು ನಿಮಿಷ ಧ್ಯಾನ ಮಾಡ, ತೀಟಾದಿಂದ ಡೆಲ್ಟಾಕ್ಕೆ ಹೋಯ್ತು, ಇನ್ನೊಂದು ಹನ್ನೆರಡು ನಿಮಿಷ ಧ್ಯಾನ ಮಾಡಿದಾಗ, ಇನ್ನೊಂದು ಹನ್ನೆರಡು ನಿಮಿಷ ಧ್ಯಾನ ಮಾಡುವಾಗ ನಲವತ್ತೆಂಟರಿಂದ ಅರವತ್ತು ನಿಮಿಷ ನೀವು ಧ್ಯಾನ ಮಾಡ್ತಾ ಇರುವಾಗ ಆ ಮನಸ್ಸಿನ ಡೆಲ್ಟಾದಿಂದ ಗಾಮಾ ಸ್ಟೇಜಿಗೆ ಹೋಯ್ತು. ಅದನ್ನ ನಮ್ಮ ಭಾಷೆಯಲ್ಲಿ ಆನಂದಮಯ ಕೋಶ ಅಂತ ಹೇಳ್ತೇವೆ. ಆಗ ನಿಮ್ಮಲ್ಲಿ pineal and pituitary glands release ಮಾಡತಂತ neuro hormones, that is medicine. ಅದನ್ನ ಡೊಪಮೈನ್, ಸೆರಟೋನ್, ಮೆಲಟೋನ್ ಅಂತ ಹೇಳ್ತೇವೆ ನಮ್ಮ ಇಂಗ್ಲಿಷ್ ಭಾಷೆಯಲ್ಲಿ. ನೀವು ಅದಕ್ಕೆ ಅಲ್ಲಿ ರಿಲೀಸ್ ಆಗಿದ್ರೆ ಡಾಕ್ಟರ್ ಹತ್ರ ಹೋಗ್ತೀರಿ, ಡಾಕ್ಟ್ರೇ ಬರೋಶೆಟ್ರೆ ನನಗೆ ನಿದ್ದೆ ಬರೋದಿಲ್ಲ, ಮನಸ್ಸಿಗೆ ನೆಮ್ಮದಿಲ್ಲ, ಏನೋ ಟ್ಯಾಬ್ಲೆಟ್, ಅದಕ್ಕೆ ಸಂಬಂಧಪಟ್ಟ ಅದರ ಕಂಟೆಂಟ್ಸ್ ಟ್ಯಾಬ್ಲೆಟ್ ಕೊಡ್ತಾರೆ. ಅದು ಎಲ್ಲವೂ ಇದೆ ನಮ್ಮ ಬ್ರೈನ್ನಲ್ಲಿ ರಿಲೀಸ್ ಮಾಡ್ತಕ್ಕಂಥ ಶಕ್ತಿ ನಮಗೆಲ್ಲರಿಗಿದೆ. ಆದರೆ ನಾವೆಲ್ಲ ಬಹಿರ್ಮುಖ ಆಗಿದ್ದೇವೆ. ಅಧಿಕಾರ, ಸಂಪತ್ತು, ಕೀರ್ತಿ, ಯೌವನ ಇದು ಶಾಶ್ವತ ಅಂತ ಅದರೊಟ್ಟಿಗಿದ್ದೇವೆ. ಅದನ್ನು ತೆಗಿಬೇಕು ಅಂತೆಲ್ಲ ಈಗ ಭಗವದ್ಗೀತೆಯ ಒಂದು ವಿಚಾರವನ್ನು ತೆಗೆದುಕೊಂಡ ಭಗವದ್ಗೀತೆಯಲ್ಲಿ ಭಗವಂತ ಹೇಳುವುದು ಅದನ್ನೇ, ನೀನು ರಾಜನಾಗಿರು, ಚಕ್ರವರ್ತಿ ಆಗಿರು, ಎಲ್ಲರ ಮಧ್ಯೆ ಇರು, ಒಳಗಿಂದ ನಾನಲ್ಲ ಎಂಬ ಒಂದು ಸಾಕ್ಷಿಭೂತವಾದ ಸ್ಥಿತಿ ನಿಮ್ಮಲ್ಲಿ ಇರಬೇಕು. ನೀನು ಸಾವಿರ ಕೋಟಿಯ ಧನಿಕನೇ ಆಗಿರು, ಹೆಂಡತಿ ಮಕ್ಕಳಿರು, ಸಂಪತ್ತು ಇರು, ಕೀರ್ತಿ ಇರು, ಯಾವುದೂ ದೋಷ ಇಲ್ಲ. ಅದಕ್ಕೊಂದು ಪಟ್ಟ ಒಂದು ಕತೆ ನೆನಪಾಗ್ತದೆ. ಅದೊಂದು ಸೂಫಿ ಸಂತನ ಕತೆ. ಒಬ್ಬ ಸೂಫಿ ಸಂತ ಎಂಟುನೂರು ವರ್ಷದ ಹಿಂದೆ ರಾಜ ಆಗಿದ್ದ. ಸಡನ್ ಅವನಿಗೆ ಧ್ಯಾನ ಪೂಜೆ ಎಲ್ಲ ಮಾಡ್ತಿದ್ದ, ಜ್ಞಾನೋದಯ ಆಯಿತು. ಜ್ಞಾನೋದಯ ಆದ್ಮೇಲೆ ಯಾರು ಇಲ್ಲಿ ಕೂರ್ತಾರ? ಕೂರುವುದಿಲ್ಲ, ತಿರುಗಾಟದಲ್ಲಿ ಇರ್ತಾನೆ. ಅವನು ಹೇಳಿದ ಅಧಿಕಾರವನ್ನು ಮಗನಿಗೆ ವಹಿಸಿದ. ಸೂಫಿ ಸಂತ ಹೊರಟ. ಹೊರಡುವಾಗ ಧರ್ಮ ಪ್ರಚಾರಕ್ಕೆ ಆನೆ, ಕುದುರೆ, ಒಂಟೆ ಇಲ್ಲ, ಹೋದಲ್ಲಿ ಎಲ್ಲ ಬಂಗಾರದ ಟೆಂಟ್. ಏನು ಸಾವಿರಾರು ಕೋಟಿ ಧನಿಕರು, ಟೆಂಟ್ ಕೂಡ ಬಂಗಾರದೇ, ಕಂಬಗಳು ಬಂಗಾರದೇ. ಒಂದು ಊರಿಗೆ ಹೋದಾಗ ಅಲ್ಲಿ ಒಬ್ಬ ಭಿಕ್ಷುಕ ಬಂದ. ಏನು ಆನೆ ಕುದುರೆ ಎಲ್ಲ ಸೌಂಡ್ ಕೇಳ್ತದೆ, ಏನು ರಾಜರು ಬಂದಿರ್ಬೋದು, ಒಳ್ಳೆ ಈ ಸಲ ಭಿಕ್ಷೆ ಸಿಗ್ಬೋದು ಹೋದ. ಕೇಳಿದ, ಬಂದವರು ಇಲ್ಲಿ ಯಾರು ರಾಜರ, ಯಾವ ಊರಿನ ರಾಜರು? ರಾಜರಲ್ಲಪ್ಪ, ಅದು ಸನ್ಯಾಸಿಗಳು ಅಂತ ಹೇಳಿದ. ಅವರು ನನಗೆ ಕಾಣಬೇಕು ಅಂತ ಹೇಳಿದ. ಒಳಗೆ ಹೋದ. ಹೋಗಿ ಹೇಳಿದ, ನೀವು ರಾಜರ ಸನ್ಯಾಸಿ ಅಂತೆ. ಯಾಕಯ್ಯ ನಿನಗೆ ಡೌಟು? ಅಲ್ಲ, ನೀವು ಸನ್ಯಾಸಿ ಆದ್ರೆ ಇಷ್ಟೆಲ್ಲ ವೈಭೋಗ ಬೇಕಾ? ನೀವು ಕಿರೀಟ ಬಂಗಾರದ್ದು, ಇದು ವಜ್ರದ ಕಿರೀಟ ಉಂಟು, ಬಂಗಾರದ ಸರ ಹಾಕಿದ್ದೀರಿ, ಬಂಗಾರದ ಮಂಚದಲ್ಲಿ ಮಲಗಿದ್ದೀರಿ, ನನಗೆ ಸ್ವಲ್ಪ ಡೌಟ್ ಆಗ್ತದೆ ನೀವು ಸನ್ಯಾಸಿ ಅಂತ ಹೇಳ್ಕೊಂಡ್ರೆ ಅಂತ. ಅಯ್ಯ ಪುಣ್ಯಾತ್ಮ, ಅದು ಇದ್ದರೂ ಏನು ದೋಷ ಇಲ್ಲ, ಅದಕ್ಕೆ ನಾನು ಅಂಟಿಕೊಂಡಿಲ್ಲ, ನಾನು ಧರ್ಮ ಪ್ರಚಾರಕ್ಕೆ ಹೋಗ್ತಾ ಇದ್ದೆ, ನಾನು ನನ್ನೊಟ್ಟಿಗೆ ಬಂದಿದ್ದೆ, ನಾನು ಅದಕ್ಕೆ ಅಂಟಿಕೊಂಡಿಲ್ಲ. ಹೌದು, ಅಂಟಿಕೊಂಡಿಲ್ವಾ? ಹಾಗಾದ್ರೆ ನಾಳೆ ಬೆಳಿಗ್ಗೆ ಎದ್ದು ಮಕ್ಕಕ್ಕೆ ಹೋಗೋಣ ಅಂತ ಹೇಳಿದೆ. ಅವರು ಮುಸ್ಲಿಮೇ, ಹೋಗುವ ಅಂತ ಹೇಳಿದ್ರು. ನಾಲ್ಕು ಗಂಟೆಗೆ ಎದ್ರು ಅವರೆಲ್ಲ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಕಳಚಿ ಇಟ್ಟರು, ಹೊರಟರು. ಒಂದು ಕಿಲೋಮೀಟರ್ ಹೋಗುವಾಗ ಈ ಭಿಕ್ಷು ಕೇಳಿದ, ಅಯ್ಯೋ ನಿಲ್ಲು ನಿಲ್ಲು, ನನ್ನ ಭಿಕ್ಷಾ ಪಾತ್ರೆ ಅಲ್ಲಿ ಟೆಂಟಿನಲ್ಲಿ ಬಾಕಿ ಉಂಟು ಅಂತ. ಆಗ ರಾಜ ಹೇಳ್ತಾನೆ, ನಿನ್ಗೆ ಭಿಕ್ಷಾ ಪಾತ್ರೆಯನ್ನೇ ಬಿಟ್ಟು ಬರ್ಲಿಕ್ಕೆ ಆಗುವುದಿಲ್ಲ, ನಾನು ಎಲ್ಲ ನನ್ನ ಬಂಗಾರದ ಇನ್ನೊಂದು ಮತ್ತೊಂದು ಸುವಸ್ತುಗಳನ್ನ ಚಕ್ರವರ್ತಿ ಆಗಿರೋ ಬಿಟ್ಟು ಬಂದಿದ್ದೇನೆ, ನೀನೆಂತ ವ್ಯಕ್ತಿಯಪ್ಪ ಅಂತ. ಇಂಥ ಅನೇಕ ಕಥೆಗಳು ನಮ್ಮಲ್ಲಿ ಕೂಡ ಬರ್ತದೆ. ಜನಕರಾಜ ಹಿಂಗೆ ಕೂರ್ತಾನೆ, ಚಕ್ರವರ್ತಿ, ಅವ್ರ ಹತ್ರ ಜ್ಞಾನ ಜಿಜ್ಞಾಸೆಗೆ ಬರುವವರು ಯಾರು ಗೊತ್ತಲ್ಲ, ಅಷ್ಟಾವಕ್ರ, ಧಾರ್ಮಿಕ ಉಪನಿಷತ್ತರ ಕರ್ತಾರದ ಯಜ್ಞಾಮಾಲಿಕರು, ಅನೇಕ ಋಷಿ ಮುನಿಗಳು. ಸೊಂಟದಲ್ಲಿ ತಲವಾರು ಇಡ್ತಾನೆ, ಹಿಂಗೆ ಕೂರ್ತಾನೆ, ಧರ್ಮ ಪ್ರಚಾರ ಮಾಡ್ತಾನೆ. ಯಾರಾದ್ರೂ ತಪ್ಪು ಮಾಡಿದ್ರೆ ಇವನಿಗೆ ಜೈಲಿಗೆ ಹಾಕಿ ಅಂತ ಹೇಳ್ತಾನೆ, ಇಪ್ಪತ್ತೈದು ಚಡಿ ಏಟು ಕೊಡು ಅಂತ ಹೇಳ್ತಾನೆ. ನಿಮ್ಗೆ ಜಿಜ್ಞಾಸೆಗೆ ಸ್ವಲ್ಪ ಡೌಟ್ ಆಗ, ಸನ್ಯಾಸಿಗಳಿಗೆ ಸಿಟ್ಟು ಬರಬಾರ್ದು, ನೀವು ಎಷ್ಟು ಸಲ ಹೇಳಿಕೊಂಡು ನಮ್ಮವರು ಬರುತ್ತೆ, ನಾವು ಸ್ವಲ್ಪ ಸಿಟ್ಟು ಮಾಡಿದ್ರೆ ಗುರುಗಳು ಸಿಟ್ಟಾಗಬಾರ್ದು, ಗುರುಗಳು ಸಿಟ್ಟಾಗೋದಾ ಅಂತ. ನಾವೆಲ್ಲ ನಮ್ಮ ಯುಗ ಯುಗಾಂತರಗಳಲ್ಲಿ ಧರ್ಮಾಚಾರ್ಯರು ತಪ್ಪಾದಾಗ ಸಿಟ್ಟು ಮಾಡ್ತಿದ್ರು. ಯಾಕೆ ಗೊತ್ತಿಲ್ಲ, ತಾತ್ಕಾಲಿಕ ಸಿಟ್ಟು ಅಂದ್ರೆ ಇಲ್ಲಿ ಧರ್ಮಕ್ಕೆ ಆಗತಕ್ಕಂತ ಲೋಪವನ್ನು ತಿದ್ದುವಂತಹ ಸಿಟ್ಟನ್ನ ಮಾಡ್ತಿದ್ರಂತೆ. ಈಗ ಈಗಾಗಲೇ ನಮ್ಮ ಶಿಷ್ಯ ಹೇಳಿದಾಗೆ ಈ ಧರ್ಮ ಮತ್ತೆ ರಾಜಕಾರಣ ಬಹಳ ಸೂಕ್ಷ್ಮವಾಗಿರ್ಬೇಕು. ಧರ್ಮದ ಹಿಂದೆ ರಾಜಕಾರಣ ಇರ್ಬೇಕು, ಧರ್ಮದ ಹಿಂದೆ ಇರಬೇಕು, ಅಥವಾ ರಾಜಕಾರಣದ ಒಟ್ಟೊಟ್ಟಿಗೆ ರಾಜಕಾರಣದ ಮುಂದೆ ಉಂಟಲ್ಲ ಅದು ಇರಬಾರ್ದು. ಅದಕ್ಕೆ ಏನು ಗೊತ್ತಿಲ್ಲ, ಸಮತೂಕದಲ್ಲಿ ಹೋಗಬಾರ್ದು. ಅದಕ್ಕೊಂದು ಕತೆ ನೆನಪಾಗ್ತದೆ. ಕರ್ಣ ಯಾವುದು ಮಹಾಭಾರತದ ದೊಡ್ಡ ಕಥಾನಾಯಕ ಆಗ್ಬೋದಿತ್ತು. ಒಂದೊಮ್ಮೆಗೆ ದ್ರೋಣಾಚಾರ್ಯರು ಕೃಪಾಚಾರ್ಯರು ಸೇರಿದ್ದಾರೆ. ಅದಕ್ಕೇನು ಗೊತ್ತಿದೆ, ಇವು ಮಣ್ಣದ ಮಾಡ್ತೇನೆ, ಹೋಗ್ ಬಂತು ನಗಾಡ್ತಾ ಮಣ್ಣಿನ ಮೇಲೆ ಬಂತು, ಇವನಿಗೆ ಗೊತ್ತಿಲ್ಲ. ಇವ ಭಾವಪರುಷನಾಗಿ ವಿಠಲ್ ವಿಠಲ್ ಪಾಂಡುರಂಗ ಜಯ ಹರಿ ವಿಠಲ್ ಪಾಂಡುರಂಗ ಅಂತ ಹೇಳಿ ಮನಸ್ಸು ಊರ್ಧ್ವ ಸ್ಥಿತಿಗೆ ಹೋಗಿದೆ, ಸಹಸ್ರಾರಕ್ಕೆ ಹೋಗಿದೆ. ಎಲ್ಲ ಚಕ್ರಗಳನ್ನ ಮೀರಿ ಸಹಸ್ರಾರಕ್ಕೆ ಹೋಗಿ ಸಮಸ್ಥಿತಿಯಲ್ಲಿ ಸಮಾಧಿ ಸ್ಥಿತಿಯಲ್ಲಿ ಶರೀರ ಮೆಕ್ಯಾನಿಕ್ ಆಗಿ ಕುಣಿತಾ ಇದೆ. ಆ ಮಗು ಮಣ್ಣಿನ ಮಧ್ಯೆ ಬಂದು ಇವನ ಕಾಲಿನ ಅಡಿಗೆ ಬಿತ್ತು, ಚೂರು ಚೂರಾಗಿ ಹೋಯ್ತು. ಇವನಿಗೆ ಗೊತ್ತಿಲ್ಲ, ಸಮಾಧಿಯಲ್ಲಿದ್ದಾನೆ. ಕ್ಷಣಾರ್ಧದಲ್ಲಿ ನೀರಿಗೆ ಹೋದ ಹೆಂಡತಿ ಬರ್ತಾಳೆ, ಮಗುವನ್ನು ಕರೀತಾಳೆ, ಮಗು ಕಾಣುವುದಿಲ್ಲ. ಇವನ ಕಾಲಿನ ಅಡಿಯಲ್ಲಿ ಮಣ್ಣಿನಲ್ಲಿ ಮಗು ಚೂರು ಚೂರಾಗಿ ಹೋಗಿದೆ, ರಕ್ತ ಕಾಣ್ತದೆ. ಅಯ್ಯೋ, ಏನು ಮಾಡಿದ್ರಿ, ನನ್ನ ಮನೆಯ ಒಂದು ಬೆಳಕನ್ನೇ ನಾಶ ಮಾಡಿದ್ರಲ್ವಾ, ನಿಮ್ಮ ಪೀಠಲ ಹಾಳಾಗಿ ಹೋದ, ಶಾಪ ಆಗ್ತಾಳೆ, ಬೈತಾಳೆ. ಇವನಿಗೆ ಗೊತ್ತಿಲ್ಲ, ಡ್ಯಾನ್ಸ್ ಮಾಡ್ತಾ ಇದ್ದ. ಮತ್ತೆ ಅಲ್ಲಾಡಿಸಿ ಅಲ್ಲಾಡಿಸಿದಾಗ ಅವನಿಗೆ ಜಾಗೃತ ಆದ. ಏನು ಏನು ಅಂತ ಕೇಳ್ತಾನೆ. ಅಲ್ರಿ, ನನ್ನ ಮಗು ಹೋಯ್ತಲ್ಲ ನಿಮ್ಮ ಪಾಂಡುರಂಗನಿಂದಾಗಿ, ಎಲ್ಲಿ ಸತ್ತಿದ್ದಾನೆ ನಿಮ್ಮ ಪಾಂಡುರಂಗ, ಒಂದಷ್ಟು ಬೈತಾಳೆ. ಹೌದು. ಆಮೇಲೆ ಕೂತು ಮಾತಾಡ್ತಾರೆ. ಮಾತಾಡಿ ಇವನು ಅವನಿಗೆ ಸಮಾಧಾನ ಮಾಡಲಿಕ್ಕೆ ಹೋಗ್ತಾನೆ. ಆಗ ನನ್ನನ್ನು ನೀವು ಮುಟ್ಟಿದ್ರೆ ಪಾಂಡುರಂಗನ ಮೇಲೆ ಆಣೆ ಅಂತ ಹೇಳ್ತಾನೆ. ಯಾರು ಹೇಳ್ತಿ? ಆಶ್ಚರ್ಯ ಆಯಿತು. ದಿನ ಕಳೆಯಿತು, ಒಂದು ವಾರ ಆಯಿತು. ಇವ ತನ್ನ ಹತ್ರ ಬರುವುದಿಲ್ಲ, ತನ್ನ ರೂಮ್ನಲ್ಲಿ ಮಲಗುವುದಿಲ್ಲ. ಒಂದ್ಸಲ ಕಣ್ಣೀರು ಹಾಕಿದ್ಲು, ಪಾದಪೂಜೆ ಮಾಡಲಿಕ್ಕೆ ಹೋದ್ರು, ತಪ್ಪಾದ್ರೆ ಕ್ಷಮಿಸಿರಿ. ಇಲ್ಲ ಇಲ್ಲ, ನಿನ್ನನ್ನು ಮುಟ್ಟುವಂಗಿಲ್ಲ, ನೀನು ನನ್ನನ್ನು ಮುಟ್ಟುವಂಗಿಲ್ಲ, ಪಾಂಡುರಂಗನ ಮೇಲೆ ಆಣೆ ಹಾಕಿದ್ಯಮ್ಮ, ನಮ್ಮ ಯೋಗ ಅಂತ ತಿಳ್ಕೊ ಅಂತ ಹೇಳಿ. ಹೆಂಡತಿ ಹೋಗಿ ತನ್ನ ತಂದೆಯ ಮನೆಗೆ ಹೋಗ್ತಾಳೆ. ನಮ್ಮ ಪರಿಸ್ಥಿತಿ ತೀರಾ ಬಿಗಡಾಯಿಸದೆ ಇದ್ದ ಒಬ್ಬ ಮಗನನ್ನು ಕಳ್ಕೊಂಡಿದ್ದೇನೆ, ಈಗ ನನ್ನನ್ನು ಅವರು ಮುಟ್ಟುವುದಿಲ್ಲ, ನನ್ನ ಹತ್ರ ಬರುವುದಿಲ್ಲ, ನನ್ನ ರೂಮಲ್ಲಿ ಇರುವುದಿಲ್ಲ, ಏನ್ ಮಾಡ್ಬೇಕಪ್ಪಯ್ಯ ಅಂತ ಕೇಳ್ತಾಳೆ. ನಮ್ಮ ಸಂತಾನ ಇದಾಗ್ತದ, ಕೊನೆಗೊಳ್ತದೆ, ಏನು ಮಾಡುದು ಅಂತ. ಹಾಗಾದ್ರೆ ಇಬ್ಬರು ತಂದೆ ಮಗಳು ಮಾತಾಡಿಕೊಂಡು ಇನ್ನೊಂದು ತಂಗಿ ಇದ್ದಾಳೆ, ಅವನನ್ನು ಇವನಿಗೆ ಕುಮಾರನಿಗೆ ಮದುವೆ ಮಾಡಿ ಕೊಡುವ ಅಂತ ಹೇಳ್ತಾರೆ. ಮದುವೆ ಮಾಡಿ ಕೊಟ್ಟರು. ಎಲ್ಲಿ? ಅವರ ಮನೆಯಲ್ಲಿ, ಮಾವರ ಮನೆಯಲ್ಲಿ ಹೋದ. ಮದುವೆ ಮಾಡಿ ಕೊಡುವಾಗ ಹುಡುಗಿಯ ತಂದೆ ಒಂದು ಹೇಳ್ತಾನೆ, ನೀನು ಸುರಿಯ ಹೆಂಡತಿಯನ್ನು ಹೇಗೆ ಕಾಣ್ತೀಯ ಅದೇ ತರ ಇವಳನ್ನು ಕಾಣಬೇಕು. ಆಶ್ಚರ್ಯ ಆಯ್ತು, ಅಯ್ಯೋ ದೇವರೇ, ಎಂತ ಕಥೆ ಆಯ್ತು. ಆದರೂ ಇವೊಬ್ಬ ಅರ್ಧ ಸನ್ಯಾಸಿ, ಪ್ರಭುವಿನ ಇಚ್ಛೆ ಆಯ್ತು, ನನ್ನ ದೊಡ್ಡ ಮಗಳನ್ನು ಯಾವ ರೀತಿ ನೀನು ಕಾಣ್ತಾ ಇದೆಯಾ ಅದೇ ರೀತಿ ಎರಡನೇ ಮಗಳನ್ನು ಕಾಣಬೇಕು. ಮನೆಗೆ ಬಂದರು ಮದುಮಕ್ಕಳು. ಪಾಂಡುರಂಗ ಇವ ಯಾರು ಗೋರ ರೂಮಿಗೆ ಹೋಗುವುದಿಲ್ಲ. ಒಂದು ತಿಂಗಳಾಯಿತು. ಆ ಹುಡುಗಿಗೆ, ಸಣ್ಣ ಪ್ರಾಯದ ಹುಡುಗಿ, ಇಪ್ಪತ್ತು ವರ್ಷದ ಹುಡುಗಿ, ಮದುವೆ ಆಗಿದೆ, ನನ್ನ ಗಂಡ ನನ್ನ ರೂಮಿಗೆ ಬರುವುದಿಲ್ಲ.
ಬಳಿಕ ಶ್ರೀಗಳು ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಿ ಹರಸಿದರು. ಮಧ್ಯಾಹ್ನ ಪ್ರಸಾದ ಭೋಜನ ಸ್ವೀಕರಿಸಿದ ಭಕ್ತರು ಧನ್ಯತೆ ಮೆರೆದರು. ಸಾಯಂಕಾಲ ಸ್ಥಳೀಯ ಕಲಾವಿದರು ಮತ್ತು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ರಾತ್ರಿ ಎಂಎನ್ ನಾಯ್ಕ್ ಮತ್ತು ಮಹಾಬಲೇಶ್ವರ ನಾಯ್ಕ್ ಮಿರ್ಜಾನ್ ಸಾರಥ್ಯದಲ್ಲಿ ನಡೆದ ಕಂಸವಧೆ ಪೌರಾಣಿಕ ಯಕ್ಷಗಾನ ಪ್ರೇಕ್ಷಕರನ್ನು ರಂಜಿಸುವಲ್ಲಿ ಯಶಸ್ವಿಯಾಯಿತು. Canara plus news, Kumta.